Sanjevani.
ಪ್ರತಿಭಟನೆ ಆಗಿಲ್ಲ, ಈಗ ಪ್ರಾರಂಭ ಆಗಿದೆ. ನನಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ. ಅವರು ಹೋಗಿ ಭೇಟಿ ಅವರ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿದ್ದಾರೆ. ಅವರು ಹೇಳಿದ್ರು, ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಆರೋಗ್ಯ ತೊಂದರೆ ಇದೆ, ಇವತ್ತು ಭೇಟಿ ಮಾಡೋದು ಕಷ್ಟ ಆಗತ್ತೆ, ನಾಳೆ ಅಥವಾ ನಾಡಿದ್ದು ನಾನು ನಾರಾಯಣಗೌಡರು ಬರುವ ನಿಯೋಗದ ಜೊತೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕೋಸ್ಕರ ನಾಳೆ ಅಥವಾ ನಾಡಿದ್ದು ನಾವು ನಿಗದಿ ಮಾಡಿ ನಿಮ್ಮ ನಿಯೋಗವನ್ನು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನ ಈಗ ಅಧಿಕಾರಿಗಳು ಬಂದು ನನ್ನ ಹತ್ರ ಹೇಳ್ತಾ ಇದ್ರು. ಮತ್ತೆ ನಾನು ಅವರ ಆಪ್ತ ಕಾರ್ಯದರ್ಶಿಗೆ ಇಲ್ಲಿಂದಲೇ ಫೋನ್ ಮಾಡಿದೆ. ಅದಕ್ಕೆ ನಾನು ಹೇಳಿದೆ ಅವರಿಗೆ, ಇಲ್ಲ, ಈ ಸಂದರ್ಭಕ್ಕೆ ಮುಖ್ಯಮಂತ್ರಿಗಳು ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ನಿಯೋಗವನ್ನ ಭೇಟಿ ಮಾಡಕ್ ಹೇಳಿ, ನಮ್ಮ ಮನವಿಯನ್ನು ಸ್ವೀಕರಿಸಕ್ಕೆ ಹೇಳಿ, ಅದು ಬಿಟ್ಟು ನಾಳೆ ನಾಡಿದ್ರು ಸಿಗ್ತೀನಿ ಅಂದ್ರೆ ಸರಿಯಲ್ಲ ಅಂತ ಹೇಳಿ ಅವರಿಗೆ ಹೇಳಿ ಕಳಿಸ್ದೆ. ಅದಕ್ಕಾಗಿ ಹೋಗಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಹೋಗಿದ್ದಾರೆ. ನಾನು ಮಾತಾಡಿದೆ ಫೋನಲ್ಲಿ. ಹಾಗಾಗಿ ನೋಡೋಣ ಅವರು ಏನು ಸಂದೇಶ ಹೊತ್ತು ಬರ್ತಾರೆ ನೋಡಿ. ಇವತ್ತು ಏನಾದರೂ ಮುಖ್ಯಮಂತ್ರಿಗಳು ನಮಗೆ ಸರಿಯಾದ ಮಾಹಿತಿ ಕೊಡದೆ ಹೋದ್ರೆ, ಸ್ಪಂದಿಸದೆ ಹೋದ್ರೆ, ನಾಳೆ ಕರವೇಯ ಸಾವಿರಾರು ಕಾರ್ಯಕರ್ತರು ನಾವು ಕೆ ಪಿ ಎಸ್ ಸಿಗೆ ನುಗ್ತೀವಿ. ನಾಳೆ ಏನ್ ಬೇಕಾದ್ರೂ ಆಗಬಹುದು. ಯಾಕೆಂದ್ರೆ ಈ ಸಂದರ್ಭಕ್ಕೆ ನಮ್ಮ ಜೊತೆಯಲ್ಲಿ ಯಾರೂ ನಿಂತ್ಕೊಳ್ಳಿಲ್ಲ ಅಂದ್ರೆ ಈ ಲಕ್ಷಾಂತರ ಮಕ್ಕಳ ಭವಿಷ್ಯ ಸರ್ಕಾರದ ವ್ಯವಸ್ಥೆಯಲ್ಲಿ ಸರಿಪಡಿಸಬೇಕಾದದ್ದು ಅವರ ಕರ್ತವ್ಯ ಆಗಿತ್ತು. ಆದ್ರೆ ಅದನ್ನು ಮರೆತು ಕೂತಾಗ, ಅದರ ಅನುಭವದ ಕೊರತೆ ಅಂತ ಕೂತಾಗ, ಅವ್ರಿಗೆ ಕೆ ಪಿ ಎಸ್ ಸಿ ಒಬ್ಬ ಅಧಿಕಾರಿ ಮೇಲೂ ಒಂದು ಕ್ರಮ ಆಗದಲ್ಲೇ ಕೂತಿರುವಾಗ, ನಾನು ಆಗ ಹೇಳ್ದ ಹಾಗೆ ನಿಮ್ಮ ಅವರ ಮಧ್ಯದಲ್ಲಿ ಒಪ್ಪಂದಗಳು ಏನಾಗಿದೆ ಅನ್ನೋದು ಅನುಮಾನಗಳು ನಮ್ಮನ್ನು ಕಾಡ್ತವೆ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಅವರ ರಾಜಕೀಯ ಬದುಕಿನಲ್ಲಿ ಇದೊಂದು ಕಪ್ಪು ಚುಕ್ಕಿ ಆಗಬಾರ್ದು ಅನ್ನೋದು ನನ್ನ ಪ್ರಾಮಾಣಿಕ ಉದ್ದೇಶ.
ಈಗ ನಾಳೆ ಕ್ಯಾಂಡಿಡೇಟ್ಸ್ ಯಾರಾದ್ರೂ ಬರ್ತಾರ ಸರ್ ನಿಮ್ಮ ಮುತ್ತಿಗೆ ಕಾರ್ಯಕ್ರಮ?
ನಾನು ಇವ್ರನ್ನ ಯಾರನ್ನೂ ಅದಕ್ಕೆ ಬಳಸ್ಕೋಬಾರ್ದು ಅಂತ ಇದ್ದೀನಿ. ಅವ್ರು ಯಾವ ಹೋರಾಟಕ್ಕೆ ನಾನು ಕರಿಬೇಕು ಕರಿತೀನಿ.
ಹ್ಮ್ ಇಲ್ಲ, ಹೇಳಿದ್ರು ಹೇಳಿದ್ರು.
ಯಾಕೆಂದ್ರೆ ಅವರೆಲ್ಲ ಭಾರಿ ದೊಡ್ಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹುದ್ದೆಗಳಿಗೆ ಹೋಗುವಂತ ಮಕ್ಕಳಿದ್ದಾರೆ. ನಾಳೆ ಅವ್ರ ಮೇಲೆ ಮೊಕದ್ದಮೆಗಳು ಅದು ಇದು ಹೂಡಿದ್ರೆ ಅವ್ರ ಬದುಕಿಗೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಕರವೇ ಕಾರ್ಯಕರ್ತರು ನಾಳೆ ಭಾರಿ ದೊಡ್ಡ ಮಟ್ಟದಲ್ಲಿ ಆ ಒಂದು ಕೆ ಪಿ ಸಿ ಕಚೇರಿಗೆ ನುಗ್ಗು ನುಗ್ಗಿ ಕೆ ಪಿ ಎಸ್ ಸಿ ಅಧಿಕಾರಿಗಳನ್ನ ಯಾಕೆ ವಿಚಾರಿಸ್ಕೋಬೇಕು ಅಂತ ಹೇಳಿ ಅವರು ವಿಚಾರಿಸ್ಕೋತಾರೆ.
ಎಷ್ಟು?
ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳಲ್ಲಿ ಈಗಲೂ ಮನವಿ ಮಾಡ್ತೀನಿ, ದಯವಿಟ್ಟು ಒಂದು ಇಪ್ಪತ್ತು ನಿಮಿಷ ಈ ಮಕ್ಕಳ ನೋವು ನಾನು ತಗೊಂಡು ನಿಮ್ಮ ಜೊತೆಲಿ ಬಂದಾಗ ಅದಕ್ಕೊಂದು ಪರಿಹಾರ ಕಂಡುಹಿಡಿಯುವಂತ ಕೆಲಸ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮಾಡಬೇಕು.
ನಾಳೆ ನಾಳೆ.